Friends, welcome back to our channel. ಸ್ನೇಹಿತರೆ, Puttakkana Makkalu ಸೀರಿಯಲ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದಂತಹ ಸೀರಿಯಲ್ ಅಂತ ಹೇಳಬಹುದು. ಅದರಲ್ಲೂ ಸ್ನೇಹ ಪಾತ್ರ ಅಂತ್ಯವಾಗ್ತಿದ್ದಂತೆ ಎಲ್ಲ ಅಭಿಮಾನಿಗಳು ಬೇಸರ ವ್ಯಕ್ತಪಡಿಸಿದರು. ಆದರೆ ಆ ಪಾತ್ರಕ್ಕೆ ಮರುಜೀವ ಎಂಬಂತೆ ಮತ್ತೊಬ್ಬ ಸ್ಟಾರ್ ನಟಿಯ ಎಂಟ್ರಿಯಾಗಿತ್ತು. ಆದರೆ ಇದೀಗ ಸ್ನೇಹ ಸಾಯೋ ಮೊದಲು ಅಂಗಾಂಗ ದಾನ ಮಾಡಿ ಹೃದಯವನ್ನು ಸಾವು ಬದುಕಿನ ನಡುವೆ ಹೋರಾಡ್ತಿದ್ದ ಮತ್ತೊಬ್ಬ ಸ್ನೇಹಳಿಗೆ ವರ್ಗಾವಣೆ ಮಾಡಲಾಗಿತ್ತು. ಇದೀಗ ಆ ಸ್ನೇಹ ಪಾತ್ರಧಾರಿ ಕೂಡ ಮತ್ತೆ ಬದಲಾಗಿದ್ದು, ಹೊಸ ಪಾತ್ರಕ್ಕೆ ಹೊಸ ಎಂಟ್ರಿ ಎಂಬಂತೆ ಇದೀಗ ಸ್ನೇಹ ಪಾತ್ರಕ್ಕೆ ಮತ್ತೋರ್ವ ನಟಿ ಬಂದಿರೋರಾದರೂ ಯಾರು, ಯಾಕೆ ಬದಲಾವಣೆಯಾಯಿತು ಎಲ್ಲವನ್ನ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ Puttakkana Makkalu ಸೀರಿಯಲ್ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಸ್ನೇಹ ಪಾತ್ರ ಮುಕ್ತಾಯವಾಗ್ತಿದ್ದಂತೆ ಅಭಿಮಾನಿಗಳು ಸಿಕ್ಕಾಪಟ್ಟೆ ಬೇಸರ ವ್ಯಕ್ತಪಡಿಸಿದ್ರು. ಆದರೆ DC ಸ್ನೇಹ ಸಾಯೋ ಮೊದಲು ಅಂಗಾಂಗ ದಾನ ಮಾಡಿ ಸ್ನೇಹಳ ಹೃದಯವನ್ನು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಿದ್ದಂತಹ ಮತ್ತೊಬ್ಬ ಸ್ನೇಹಾಳಿಗೆ ವರ್ಗಾವಣೆ ಮಾಡಲಾಗಿತ್ತು. ಇದೀಗ DC ಸ್ನೇಹಾಳ ಹೃದಯವನ್ನು ಪಡೆದುಕೊಂಡಿದ್ದ ಸ್ನೇಹ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದ ಅಪೂರ್ವ ನಾಗರಾಜ್ ದಿಢೀರಂತ ಸೀರಿಯಲ್ನಿಂದ ಆಚೆ ಬಂದಿದ್ದಾರೆ. ಹೌದು, ಜೀ ಕನ್ನಡ ವಾಹಿನಿ ರಿಲೀಸ್ ಮಾಡಿರ್ತಕ್ಕಂಥ ಹೊಸ ಪ್ರೋಮೋದಲ್ಲಿ ಅಪೂರ್ವ ನಾಗರಾಜ್ ಬದಲಾಗಿ ಇದೀಗ ಆ ಪಾತ್ರಕ್ಕೆ ಜೀವ ತುಂಬಲು ವಿದ್ಯಾರಾಜ್ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ರಾಮಾಚಾರಿ ಸೀರಿಯಲ್ ನಟಿ ವಿದ್ಯಾರಾಜ್ ಇದೀಗ ಸ್ನೇಹ ಪಾತ್ರಕ್ಕೆ ಜೀವ ತುಂಬಲು ಎಂಟ್ರಿ ಕೊಟ್ಟಿದ್ದಾರೆ ಅಂತ ಹೇಳಬಹುದು. ರಾಮಾಚಾರಿ ಸೀರಿಯಲ್ನಲ್ಲಿ ಕಿಟ್ಟಿ ಹೆಂಡತಿ ರುಕ್ಮಿಣಿ ಪಾತ್ರದಲ್ಲಿ ತಮ್ಮ ಅಭಿನಯವನ್ನು ಮುಂದುವರಿಸಿದ್ದಂತಹ ನಟಿ ಇದೀಗ ರಾಮಾಚಾರಿ ಸೀರಿಯಲ್ ಜೊತೆ ಜೊತೆಗೆ Puttakkana Makkalu ಸೀರಿಯಲ್ನಲ್ಲಿ ಸ್ನೇಹ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದೀಗ ಎಲ್ಲರಿಗೂ ಕೂಡ ಇದು ಅಚ್ಚರಿ ಎಂಬಂತಾಗಿದ್ದು, ಈ ಹಿಂದೆ ವಿದ್ಯಾರಾಜ್ ಅವರು ಕನ್ನಡ ಸೇರಿ ತೆಲುಗಿನ ಸೀರಿಯಲ್ಗಳಲ್ಲೂ ಕೂಡ ಮಿಂಚಿದ್ರು. ಜೊತೆಗೆ ಕನ್ಯಾದಾನ ಎಂಬ ಸೀರಿಯಲ್ನಲ್ಲಿ ನಟಿ ವಿದ್ಯಾರಾಜ್ ಅಭಿನಯಿಸಿದ್ರು. ಜೊತೆಗೆ ಕನ್ನಡದ ನಮಸ್ತೆ ಗೋಸ್ಟ್, ಬಹದ್ದೂರು ಗಂಡು ಚಿತ್ರಗಳಲ್ಲೂ ಕೂಡ ವಿದ್ಯಾರಾಜ್ ನಟಿಸಿ ಸೈ ಎನ್ಸ್ಕೊಂಡಿದ್ರು. ಇದೀಗ ರಾಮಾಚಾರಿ ಸೀರಿಯಲ್ ಬಳಿಕ Puttakkana Makkalu ಸೀರಿಯಲಲ್ಲಿ ಲೀಡ್ ರೋಲ್ನಲ್ಲೇ ಕಾಣಿಸ್ಕೊಳ್ತಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಇದರ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.